ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ kubi mattu Eiyala ಅನ್ನುವಂತಹ ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. KP Purnachandra Tejasvi ಅವರು ಬರೆದಿರ್ತಕ್ಕಂತಹ ಈ ಒಂದು ಕಥಾಭಾಗ ನೋಡಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಮೊದಲನೇ ಸೆಮಿಸ್ಟರ್ಗೆ ಬೇಕಾಗಿರ್ತಕ್ಕಂತಹ ಇಲ್ಲಿ ನಾಟಕ ಆಗಿರ್ಬೋದು, ಪದ್ಯಗಳಾಗಿರ್ಬೋದು, ಹಾಗೇನೆ ಕಥಾಭಾಗಗಳಾಗಿರ್ಬೋದು, ಎಲ್ಲವೂ ಕೂಡ ಇವೆ. ನೋಡಿ, ಹಾಗೇನೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ಆಶಯ ನೋಡಿ. ಇಲ್ಲಿ ಆಶಯವನ್ನು ನಾವು ಗಮನಿಸೋದಾದ್ರೆ, ಕುಬಿ ಡಾಕ್ಟರ್ ಕೇವಲ ರೋಗಿಷ್ಠ ದೇಹಕ್ಕೆ ಮಾತ್ರ ಔಷಧೋಪಚಾರಗಳನ್ನ ಮಾಡದೆ ರೋಗಿಷ್ಠ ಸಮಾಜದಲ್ಲಿರುವಂತಹ ಅನೇಕ ಮೌಢ್ಯತೆಗಳನ್ನ ಹೋಗಲಾಡಿಸಲು ಪ್ರಯತ್ನಿಸ್ತಾ ಇದ್ರು ಅಂತಕ್ಕಂಥದ್ದು. ನೋಡಿ, ಡಾಕ್ಟರ್ ಕುಬಿ ಅವರು ಕೇವಲ ಮನುಷ್ಯನ ದೇಹಕ್ಕೆ ಮಾತ್ರ ಅವರು ಔಷಧಿಯನ್ನ ಹಾಕ್ತಾ ಇರಲಿಲ್ಲ, ಸಮಾಜದಲ್ಲಿ ರೋಗಿಷ್ಠ ಸಮಾಜ ಇದೆಯಲ್ಲ, ಈ ಸಮಾಜವನ್ನ ಸರಿಪಡಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವೂ ಕೂಡ ಅವರ ತಲೆಯಲ್ಲಿತ್ತು ಅಂತಕ್ಕಂಥದ್ದು. ಅಥವಾ ಆ ಅನೇಕ ಮೌಢ್ಯತೆಗಳನ್ನ ಹೋಗಲಾಡಿಸ್ಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ರು. ಹಾಗೇನೆ ಸಮಾಜದಲ್ಲಿರುವಂತಹ ಮೂಢನಂಬಿಕೆ ಹಾಗೂ ರಾಜಕೀಯ ವ್ಯವಸ್ಥೆ ಹಾಗೆ ಪೊಲೀಸ್ ವ್ಯವಸ್ಥೆಗಳಲ್ಲಿರುವಂತಹ ಅನೇಕ ಅರಾಜಕತೆಗಳನ್ನ, ಸ್ವಾರ್ಥ ದರ್ಪಗಳನ್ನ ಇಲ್ಲಿ ನಾವು ಕಾಣಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ, ಇಯಾಲ ಎಲ್ಲ ಒಂದ್ ಕಡೆ ಪ್ರಕೃತಿಯ ಸಹಜ ಮುಟ್ಟಿನಿಂದ ಆರಂಭವಾಗುವ ಕಥೆಯು ಇಲ್ಲಿ ಅವಳ ಅತ್ಯಾಚಾರದ ಮಾಡಿ ಹಾಗೇನೆ ಕೊಲೆ ಮಾಡಿದಂತಹ ಲೋರಿ ಸಾವಿನಿಂದ ಇಲ್ಲಿ ಅಂತ್ಯವಾಗುವಂತಹ ಕತೆ. ನೋಡಿ, ಕತೆ ಹೇಗ್ ಪ್ರಾರಂಭ ಆಗ್ತದಪ್ಪ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಇಲ್ಲಿ ಆ ಇಯಾಲ ಇದ್ದಾಳಲ್ಲ, ಇಯಾಲ ಒಂದು ಸಹಜ ಅಥವಾ ಪ್ರಕೃತಿ ಸಹಜ ಮುಟ್ಟಿನಿಂದ ಆರಂಭ ಆಗ್ತಂತ ಕತೆ ಕೊನೆಗೆ ಲೋರಿಯ ಸಾವಿನಿಂದ ಅಂತ್ಯವಾಗುವಂತಹ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ಇವಳ ಸಾವು ಅಷ್ಟಕ್ಕಷ್ಟೇ ನಿಲ್ಲದೆ ಅದು ವಿಭಿನ್ನ ಸಾಮಾಜಿಕ ಮತ್ತು ರಾಜಕೀಯ ಆಯಾಮಗಳನ್ನ ಪಡೆದುಕೊಳ್ಳುತ್ತೆ. ಆನಂತರ ಇನ್ನೊಂದ್ ಕಡೆ ಮಾನವ ಕುಲ ತಲೆ ತಗ್ಗಿಸುವಂತಹ ಹಾಗೇನೆ ಜನಸಾಮಾನ್ಯರನ್ನು ರಕ್ಷಿಸಬೇಕಾದಂತಹ ಪೊಲೀಸ್ ವ್ಯವಸ್ಥೆ ಇಲ್ಲಿ ರಾಜಕೀಯ ಅಥವಾ ಶ್ರೀಮಂತ ವ್ಯಕ್ತಿಗಳ ಕೈಗೊಂಬೆ ಆಗ್ತಕ್ಕಂಥದ್ದು, ಹಾಗೇನೆ ಅಮಾಯಕ ವ್ಯಕ್ತಿಗಳನ್ನ ಶಿಕ್ಷೆ ಮಾಡ್ತಕ್ಕಂಥದ್ದು, ಶೋಷಿಸುವಂತಹ ಒಂದು ಕೆಲಸವನ್ನ ಮಾಡುತ್ತೆ ಈ ಒಂದು ಪೊಲೀಸ್ ಅಧಿಕಾರಿ ವರ್ಗ ಅಂತಕ್ಕಂಥದ್ದು.
ಹಾಗನೇ ಇನ್ನೊಂದ್ ಕಡೆ ಈ ಕಥೆಯಲ್ಲಿ ಗುಪ್ತ ರೋಗದ ನಿವಾರಣೆಗಾಗಿ ಮೈನೆರೆದ ಹುಡುಗಿಯನ್ನ ಕೂಡಬೇಕೆನ್ನುವಂತಹ ಸಮಾಜದ ಮೂಢನಂಬಿಕೆಗೆ ಬಲಿಯಾದಂತಹ ಇಯಾಲ, ಹಾಗನೇ ಅವಳನ್ನ ಕೊಂದಂತಹ ಲೋರಿ, ಹೀಗೆ ಇವರಿಬ್ಬರ ಈ ಒಂದು ವ್ಯವಸ್ಥೆ ಹೇಗೆ ಬಲಿಪಶುಗಳಾಗಿ ಆಗಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಕುಬಿ ಮಾತ್ರ ಇಂತಹ ವ್ಯವಸ್ಥೆಗೆ ಕಾರಣ ಮತ್ತೆ ಪರಿಹಾರ ಹುಡುಕುವಲ್ಲಿಯೇ ನಿರತನಾಗಿರುವುದನ್ನ ನಾವು ಈ ಒಂದು ಕಥಾಭಾಗದಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇದಿಷ್ಟು ಆಶಯ ಮತ್ತೆ ಕತೆ ಹೇಗಿದೆ, ಅದರೊಳಗೆ ಯಾವ್ಯಾವ ವಿಚಾರಗಳು ಅಂಶಗಳಿವೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ಪಾತ್ರಗಳನ್ನು ನಾವು ಗಮನಿಸೋದಾದ್ರೆ, ಪಾತ್ರ ಪರಿಚಯವನ್ನ ನೋಡೋದಾದ್ರೆ ಬಾಯಮ್ಮ, ಇಯಾಲ, ಓಬ್ರಿನ್, ಸುಬ್ಬಾ ಭಟ್ರು, ಡಾಕ್ಟರ್ ಕುಬೇರ ಅಥವಾ ಕುಬಿ, ರಾಮರಾಯ, ರಹಮಾನ್, ರಂಗ, ಇನ್ಸ್ಪೆಕ್ಟರ್, ಹಾಗೇನೆ ಇನ್ನೊಂದ್ ಕಡೆ ಶಂಕರ, ಸತ್ತಾರ್ ಸಾಬ್, ಸೇಸ, ಬುಳ್ಳಿ, ರಾಮೇಗೌಡ, ಲಕ್ಷ್ಮೀದೇವಮ್ಮ, ವಿಠಲರಾಯ, ಶಿವಣ್ಣ, ಹಾಗೆ ಲೋರಿ. ಇನ್ನು ಅನೇಕ ಪಾತ್ರಗಳ ಬಗ್ಗೆ ನಾನು ಕತೆ ಪ್ರಾರಂಭ ಮಾಡ್ತಾ ಮಧ್ಯದಲ್ಲಿ ಅದ್ರ ವಿಚಾರ ಸವಿಸ್ತಾರವಾಗಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಕತೆ ಪ್ರಾರಂಭದಲ್ಲಿ ನಾನು ಒಂದು ಪ್ರಶ್ನೆಯನ್ನ ತಯಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿಗಳು ಎಷ್ಟೊಂದ್ ಜನ ಸರ್ ಪ್ರಶ್ನೆ ಸಹಿತವಾದಂತ ಉತ್ತರಗಳನ್ನ ಹೇಳಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನೋಡಿ, ಇಲ್ಲಿ ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಹೇಗೆ? ಕುಬಿ ಡಾಕ್ಟರ್ ಮೇಲೆ ಬಾಯಮ್ಮನಿಗಿರುವಂತಹ ಕುರುಡು ನಂಬಿಕೆ ಎಂತಹದ್ದು ವಿವರಿಸಿ ಅಂತಕ್ಕಂಥದ್ದು. ಕುಬಿ ಡಾಕ್ಟರ್ ಮೇಲೆ ಬಾಯಮ್ಮನಿಗಿರ್ತಕ್ಕಂತಹ ಒಂದು ಕುರುಡು ನಂಬಿಕೆ ಎಂತದ್ದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಥವಾ ಬಾಯಮ್ಮ ತನ್ನ ಮಗಳಾದಂತಹ ಇಯಾಲಾಳಿಗೆ ಏನು ಯಾವ ವಿಚಾರವನ್ನ ಹೇಳಿದ್ದೀನಿ ಡಾಕ್ಟರ್ಗೆ ಹೋಗು ಅಂತ ಕಳಿಸ್ತಾರೆ ಅಂತಕ್ಕಂಥದ್ದು. ಅಥವಾ ಇಯಾಳ, ಇಲ್ಲಿ ಇಯಾಲ ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಅವಳು ಡಾಕ್ಟರ್ ಬಳಿ ಹೋಗುವ ಸಂದರ್ಭ ಅನ್ನೋದ್ರ ಬಗ್ಗೆನೂ ಕೂಡ ಕೇಳ್ಬೋದು. ನೋಡೋಣ. ನೋಡಿ, ಇಲ್ಲಿ ನಾನು ಎಲ್ಲ ಹೇಳಿದ್ದೇನೆ. ಮೊದಲನೇ ಇಲ್ಲಿ ಪ್ರಶ್ನೆ ನಾವು ಗಮನಿಸೋದಾದ್ರೆ ಬಾಯಮ್ಮ ಯಾರಪ್ಪ ಅಂದ್ರೆ ಇಯಾಲ ಇದ್ದಾಳಲ್ಲ, ಈ ಇಯಾಲಾಳ ಈ ತಾಯಿ ಬಾಯಮ್ಮ. ಇಲ್ಲಿ ಬಾಯಮ್ಮನೇ ಮಾತನಾಡ್ತಾ ಇದ್ದಾಳೆ ಕಥೆಯಲ್ಲಿ. ನಾನು ಎಲ್ಲ ಹೇಳಿದ್ದೀನಿ, ನೀನ್ ಏನು ಹೇಳೋದ್ ಬೇಡ, ಸುಮ್ನೆ ಈ ಔಷಧಿ ಸೀಸೆಯನ್ನ ತೆಗೆದುಕೊಂಡು ಡಾಕ್ಟರ್ ಕೈ ಕೊಟ್ಟು ಅದನ್ನ ಮತ್ತೆ ವಾಪಸ್ ಇಸ್ಕೊ ಅಂತಕ್ಕಂಥದ್ದು. ನೋಡಿ, ಒಂದು ಮೂಢನಂಬಿಕೆ ಇದೆಯಲ್ಲ, ಅಥವಾ ಅವರ ನಂಬಿಕೆ ಇರ್ಬೋದು. ಎಲ್ಲೋ ಒಂದ್ ಕಡೆ ಕುಬಿ ಡಾಕ್ಟ್ರು ಔಷಧಿ ಸೀಸೆಯನ್ನ ತೆಗೆದುಕೊಂಡು ಕೈಯಲ್ಲಿ ಮುಟ್ಟಿ ಮತ್ತೆ ನಮಗೆ ಕೊಟ್ರೆ ನಮ್ಮ ಇಲ್ಲಿ ರೋಗಗಳು ಗುಣವಾಗುತ್ತವೆ ಅಂತಕ್ಕಂತಹ ಒಂದು ಅಚಲವಾದಂತಹ ನಂಬಿಕೆ ಇದೆಯಲ್ಲ ಆ ಬೈರಾಪುರದ ಜನತೆಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಇನ್ನೊಂದ್ ಕಡೆ ನಾನು ಹೇಳಿದೀನಿ ಅಂತ ಹೇಳಿ ಸಮಜಾಯಿಷಿಯನ್ನ ಕೊಟ್ಟಿ ಮಗಳನ್ನ ಕಳಿಸ್ತಕ್ಕಂಥದ್ದು. ಹಾಗೆ ಅಲ್ಲಿ ಅಪ್ಪ ಆ ಔಷಧಿಯನ್ನ ಹಾಸನದಿಂದ ತಂದಿರ್ತಾರೆ, ಅದನ್ನ ಡಾಕ್ಟ್ರೇ ಆ ಚೀಟಿಯನ್ನ ಬರ್ಕೊಡ್ತಿರ್ತಾರೆ, ಅದರ ಮೇರೆಗೆ ಆ ಔಷಧಿಯನ್ನ ತಂದಿರ್ತಾರೆ. ಯಾರಪ್ಪ ಅಂದ್ರೆ ಓಬ್ರಿನ್. ಓಬ್ರಿನ್ ಯಾರಂದ್ರೆ ಇಯಾಲ ಇದ್ದಾಳಲ್ಲ ಅವರ ತಂದೆ. ನೋಡಿ, ಅವಳು ಹೋಗ್ತಾ ಇದ್ದಾಳೆ, ಅವಳು ವಾದವನ್ನ ಮಾಡಕ್ಕಾಗ್ದಲೆ ತಾಯಿ ಹೇಳಿದ ಹಾಗೆ ಸೀದಾ ಹೊರಟ್ಲು. ಇಲ್ಲಿ ನಮ್ಮ ಓಬ್ರಿನ್ ಏನ್ ಮಾಡ್ತಾ ಇರ್ತಾನಪ್ಪ ಅಂತಂದ್ರೆ, ಇವನು ಕೆಲವೊಂದು ಕಡೆ ಇಲ್ಲಿ ವಿಠಲರಾಯನ ಇಲ್ಲಿ ಅಥವಾ ರಾಮೇಗೌಡರ ಒಂದು ತೋಟದಲ್ಲಿ ಅವನು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಅಥವಾ ಇಯಾಲ ಅಂತಂದ್ರೆ ವಿಠಲರಾಯರ ತೋಟದಲ್ಲಿ ರೈಟರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಆ ವಿಠಲರಾಯರ ತೋಟದಲ್ಲಿ ಓಬ್ರಿನ್ ಕೆಲಸ ಮಾಡ್ತಾ ಇರ್ತಾನೆ ರೈಟರ್ ಆಗಿ. ಆಗ ಅವನು ಮೇಲ್ ಎಲ್ಲ ಒಂದ್ ಕಡೆ ಮೇಲ್ ಖರ್ಚಿಗೆ ಸ್ವಲ್ಪ ಇನ್ನು ಸಂಸಾರ ನಡೆಸೋದಕ್ಕೆ ಹಣ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ದನ ಎಮ್ಮೆಗಳನ್ನ ಸಾಕೊಂಡಿರ್ತಾನೆ. ಅದರಲ್ಲಿ ದನ ಎಮ್ಮೆಗಳು ಏನಪ್ಪಾ ಅಂದ್ರೆ ಹಾಲನ್ನ ಕೊಡ್ತಾ ಇರ್ತವೆ. ಆ ಹಾಲನ್ನ ತೆಗೆದುಕೊಂಡೋಗಿ ಪ್ರತಿನಿತ್ಯ ಇಯಾಲ ಏನ್ ಮಾಡ್ತಾ ಇರ್ತಾಳಪ್ಪ ಅಂದ್ರೆ ಬೈರಾಪುರದ ಸುಬ್ಬ ಭಟ್ಟರ ಹೋಟೆಲಿಗೆ ಕೊಟ್ಟು ಅವಳು ಬರ್ತಾ ಇರ್ತಾಳೆ. ಇವತ್ತೇನ್ ಮಾಡ್ತಾ ಇದ್ದಾಳೆ, ಅದೇ ಬೈರಾಪುರದ ಸುಬ್ಬ ಭಟ್ಟರ ಇಲ್ಲಿ ಹೋಟೆಲಿಗೆ ಹಾಲನ್ನ ಕೊಟ್ಟು ಆನಂತರ ಅದೇ ಬೈರಾಪುರದ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂತಹ ಕುಬೇರ ಅಥವಾ ಕುಬಿ ಡಾಕ್ಟರ್ ಬಳಿ ಹೋಗಿ ಔಷಧಿಯನ್ನ ತೋರಿಸಿ ಅದನ್ನು ಕೊಟ್ಟು ಮತ್ತೆ ಇಸ್ಕೊಂಡ್ ಬರ್ತಕ್ಕಂತಹ ಕಾರ್ಯವೂ ಕೂಡ ಇವತ್ತು ಇಯಾಲಾಳಿಗೆ ಇದೆ. ಸರಿ, ಅವಳು ಎಲ್ಲ ಒಂದ್ ಕಡೆ ಹುಡುಗಿ ಪ್ರಕೃತಿ ಸಹಜವಾಗಿ ದೊಡ್ಡವಳಾಗಿದ್ದಾಳೆ. ಅವಳಿಗೆ ಒಂದ್ ಕಡೆ ಹೊಟ್ಟೆ ನೋವು, ಇನ್ನೊಂದ್ ಕಡೆ ಎಲ್ಲ ಒಂದ್ ಕಡೆ ವಿಪರೀತವಾಗಿರ್ತಕ್ಕಂತಹ ಸೊಂಟ ನೋವು. ಆದ್ರೂ ಕೂಡ ಅವಳು ಏನ್ ಮಾಡ್ತಾ ಇದ್ದಾಳೆ, ಹೋಗ್ಬೇಕು ಈಗ ಎಲ್ಲಿಗೆ, ಅವಳು ಬೈರಾಪುರಕ್ಕೆ ಬಂದಿದ್ದಾಳೆ, ಹಾಲನ್ನ ಕೊಟ್ಲು, ಸುಬ್ಬಾ ಭಟ್ಟರ ಹೋಟೆಲ್ಗೆ ಕೊಟ್ಟು ಆನಂತರ ಈಗ ಆಸ್ಪತ್ರೆಯ ಕಡೆ ಮುಖ ಮಾಡಿದ್ದಾಳೆ. ಈಗ ಅವಳು ಆಸ್ಪತ್ರೆಗೆ ಬಂದಿದ್ದಾಳೆ. ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಈ ಕುಬಿ ಡಾಕ್ಟರ್ ಇದ್ದಾರಲ್ಲ, ಇವ್ರೊಂಥರ ತುಂಬಾ ಬಿಜಿಯೆಸ್ಟ್ ಡಾಕ್ಟರ್. ಏನಪ್ಪಾ ಅಂದ್ರೆ ಅವ್ರು ಯಾವಾಗ್ಲೂ ಕೂಡ ಅಲ್ಲಿ ಸರತಿ ಸಾಲಿನಲ್ಲಿ ಆ ಆಸ್ಪತ್ರೆಯಲ್ಲಿ ರೋಗಿಗಳು ಇರ್ತಕ್ಕಂಥದ್ದು. ಹಾಗೇನೆ ಆಸ್ಪತ್ರೆಯನ್ನ ಸೇರ್ತಾಳೆ. ಆಸ್ಪತ್ರೆ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಜ್ವರ ಪೀಡಿತವಾಗಿರ್ತಕ್ಕಂಥದ್ದು, ಕೆಲವರು ಕೆಮ್ಮತಕ್ಕಂಥದ್ದು, ಅನೇಕ ರೋಗ ರುಜಿನಗಳಿಂದ ಕೂಡಿರ್ತಕ್ಕಂತಹ ವ್ಯಕ್ತಿಗಳೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಇರ್ತಾರೆ. ಅಲ್ಲಿ ಒಬ್ಬೊಬ್ಬರನ್ನೇ ಅಲ್ಲಿ ಕುಬಿ ಡಾಕ್ಟರ್ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಅವ್ರನ್ನ ಪರೀಕ್ಷಿಸ್ತಾ ಇದಾರೆ. ಇಯಾಲ ಏನ್ ಮಾಡಿದ್ಲಪ್ಪ ಅಂದ್ರೆ ಸುಮ್ಮನೆ ಬೆಂಚಿನ ಮೂಲೆಯೊಂದರಲ್ಲಿ ಹೋಗಿ ಕುಳಿತುಕೊಂಡು ಯಾರೊಬ್ಬನನ್ನು ಇಲ್ಲಿ ಡಾಕ್ಟರು ಪರೀಕ್ಷೆ ಮಾಡ್ತಾ ಇದಾರೆ ಅದನ್ನೆಲ್ಲವನ್ನ ನೋಡ್ತಾ ಇದ್ದಾಳೆ. ಹಾಗೇನೆ ಇನ್ನೊಂದ್ ಕಡೆ ಆ ಕುಬಿ ಡಾಕ್ಟರ್ ಇದೊಂದು ಎಲ್ಲ ಒಂದ್ ಕಡೆ ಅವ್ರಿಗೆ ದೈನಂದಿನ ವ್ರತವಾಗಿದೆ. ಕುಬಿ ಡಾಕ್ಟರ್ಗೆ ಏನಾಗಿದೆಯಪ್ಪ ಅಂದ್ರೆ ಇದನ್ನೆಲ್ಲ ಯಾರು ಗಮನಿಸ್ತಾ ಇದಾರಪ್ಪ ಅಂದ್ರೆ ಇಯಾಲ.
ಯಾಕೆಂದ್ರೆ ಇದು ಕುಬಿ ಡಾಕ್ಟರ್ಗೆ ಪ್ರತಿನಿತ್ಯದ ಒಂದು ಕೆಲಸವಾಗಿದೆ, ಅದನ್ನ ಗಮನಿಸ್ತಾ ಇದ್ದಾಳೆ. ಅವರು ಆ ತನ್ನ ವೃತ್ತಿಯ ಹೇಗೆ ನಿರ್ವಹಿಸ್ಬೇಕು ಅದಕ್ಕೆ ಅವರು ನಿರ್ವಹಿಸ್ತಾ ಇದ್ದಾರೆ. ಆಗ ಡಾಕ್ಟರ್ ಎಲ್ಲ ಒಂದ್ ಕಡೆ ಉಡುಗೆ, ಅವನ ಸ್ಟೆಥೋಸ್ಕೋಪ್, ಹಾಗೆ ಕನ್ನಡಕದೊಳಗಿಂದ ಪ್ರಶಾಂತ ಕಣ್ಣುಗಳು. ನೋಡಿ, ಕುಬಿ ಡಾಕ್ಟರ್ ಹೇಗಿದಾರಪ್ಪ ಅಂದ್ರೆ ಸ್ಟೆಥೋಸ್ಕೋಪ್ ಅನ್ನ ಹಾಕೊಂಡಿದ್ದಾರೆ, ಕನ್ನಡಕವನ್ನ ಹಾಕೊಂಡಿರ್ತಕ್ಕಂಥದ್ದು. ಅವರ ಕಣ್ಣುಗಳಲ್ಲಿ ಗಂಭೀರವಾದಂತಹ ಇತರರಿಗೆ ಕೊಡುತ್ತಿದ್ದಂತಹ ರೋಗಿಗಳಿಗೆ ಸಂದೇಶವನ್ನ ಕೊಡ್ತಾ ಇದ್ದಾರೆ. ನೀವು ಹಾಗೆ ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ತೆಗೆದುಕೋಬೇಕು ಅಂತಕ್ಕಂತಹ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಈಗ ಇಯಾಲ ಕಣ್ಣುಗಳು ಅಸಾಮಾನ್ಯ ತೇಜಸ್ಸಿನಿಂದ ರಾರಾಜಿಸ್ತಿದ್ದವು. ಹೆಚ್ಚೇನು ಅಂತಂದ್ರೆ ಕುಬಿ ಡಾಕ್ಟರ್ ನೋಡಿ, ಕುಬಿ ಡಾಕ್ಟರ್ ಬಗ್ಗೆ ಇಯಾಲಳಿಗಿದ್ದಂತಹ ಒಂದು ಗೌರವ, ಅಥವಾ ಅವಳನ್ನ ಎಲ್ಲೋ ಒಂದ್ ಕಡೆ ಅವರು ನಮ್ಮಮ್ಮ ಹೇಳಿದಂತೆ ದೇವರಂತಹ ಮನುಷ್ಯನಾಗಿ ಕಾಣದೆ ಇಯಾಲಾಳಿಗೆ ಆಸ್ಪತ್ರೆಯಲ್ಲಿ ರೋಗಿಗಳನ್ನ ಪರೀಕ್ಷಿಸ್ತಾ ಇರ್ತಕ್ಕಂತಹ ಕುಬಿ ಡಾಕ್ಟ್ರು ಸಾಕ್ಷಾತ್ ಯೇಸು ಕ್ರಿಸ್ತನಂತೆ ಕಂಡ್ರು ಕಂಡ ಅಂತಕ್ಕಂಥದ್ದನ್ನ ಇಲ್ಲಿ ಇಯಾಲಾಳೆ ಹೇಳ್ತಾ ಇರ್ತಕ್ಕಂಥದ್ದು. ನನಗೆ ಈ ರೀತಿ ಕಂಡ್ರು ಯಾರು? ಕುಬಿ ಡಾಕ್ಟರ್ ಅಂತಕ್ಕಂಥದ್ದು. ಹಾಗಾದ್ರೆ ಕುಬಿ ಡಾಕ್ಟರ್ಗೆ ಇಲ್ಲಿ ಇಯಾಲಾಳ ಕಣ್ಣಿಗೆ ಕುಬಿ ಡಾಕ್ಟರ್ ಯೇಸು ಕ್ರಿಸ್ತನಂತೆ ಕಾಣುತ್ತಿದ್ದದ್ದು ಯಾವಾಗ ಏನು ಅಂತ ಪ್ರಶ್ನೆಗಳನ್ನ ಕೇಳಿದ್ರೆ ನೀವು ಬರಿಬೋದು. ಇಷ್ಟೆಲ್ಲ ಆದ್ಮೇಲೆ ಅಲ್ಲಿ ಊರಿನಲ್ಲಿರ್ತಕ್ಕಂತಹ ಮುದುಕರು ಮೋಟರು ಎಲ್ಲರೂ ಕೂಡ ಅನೇಕ ರೋಗಿಗಳು ಆ ಬೈರಾಪುರದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ರು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಡಾಕ್ಟ್ರು ಇಲ್ಲಿ ಒಬ್ಬರ ಮೇಲಾದ ಒಬ್ಬರನ್ನ ನೋಡಿ ಅವರನ್ನ ಎಲ್ಲೋ ಒಂದ್ ಕಡೆ ನಗುಮುಖದಿಂದ ಮಾತನಾಡಿಸ್ತಾ ಇದ್ರು. ರಾಮರಾಯರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಆನಂತರ ಡಾಕ್ಟರ್ ಕೊಟ್ಟಂತಹ ಔಷಧಿಗಳನ್ನ ಒಂದೊಂದು ಚಮಚೆಯನ್ನ ಒಂದೊಂದು ಮುಚ್ಚಳವನ್ನ ಅವರಿಗೆ ರೋಗಿಗಳಿಗೆ ಹಾಕಿ ಕಳಿಸ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಇಯಾಳ ಸುಮ್ಮನೆ ನಿಂತಿದ್ದ, ಇಲ್ಲಿ ಅವಳ ಪಾಡುಗಳು ನಿಂತಿದ್ದಾಳೆ, ಇನ್ನೇ ನನ್ನ ಸರದಿ ಬರುತ್ತೆ, ಈಗ ನಾನು ಹೋಗ್ಬೇಕು ಅಂತ. ಇಲ್ಲಿ ಕಾಂಪೌಂಡ್ ರಾಮರಾಯ ಇಲ್ಲದೆ ಹೋದ್ರೆ ಸಾಕಪ್ಪ, ಯಾಕೆಂದ್ರೆ ನಾನು ಈಗ ಇಲ್ಲಿ ಯಾರಪ್ಪ ಅಂದ್ರೆ ವೈದ್ಯರತ್ತ ಮಾತನಾಡ್ಬೇಕು, ನಮ್ ತಾಯಿ ಎಲ್ಲಾ ವಿಚಾರವನ್ನ ಹೇಳಿದ್ರೆ ಚಂದ. ಯಾಕೆಂದ್ರೆ ಇಲ್ಲಿ ಇಯಾಲ ಇದ್ದಾಳಲ್ಲ, ಈ ಇಯಾಲ ಎಲ್ಲೋ ಇಲ್ಲಿ ನಾಚಿಕೆ ಸ್ವಭಾವದ ಹುಡುಗಿ ಅಂತಕ್ಕಂಥದ್ದು, ನಮ್ಮಮ್ಮ ಎಲ್ಲ ಹೇಳಿದ್ರೆ ಸಾಕು ಅಂತಕ್ಕಂಥದ್ದು. ಒಂದ್ ಕಡೆ ಅಲ್ಲಿ ರೂಮು ಖಾಲಿ ಆಗಿತ್ತು, ಎಲ್ಲರೂ ಕೂಡ ಹೊರಟಿದ್ದಾರೆ. ಅಲ್ಲಿ ಒಂದ್ ಕಡೆ ಒಬ್ಬಳೇ ಕಿಟಕಿಯಲ್ಲಿ ಇಲ್ಲಿ ಕುಳಿತ ಅವಳು ಕುಳಿತಿರ್ತಕ್ಕಂತಹ ಜಾಗವನ್ನ ರಾಮರಾಯ ನೋಡ್ತಾನೆ. ನೋಡ್ದಂತ ಸಂದರ್ಭದಲ್ಲಿ ಆ ಕಿಟಕಿ ಇಳೆ ಬಿದ್ದಿದ್ದಂತಹ ಬಿಸಿಲಿನಲ್ಲಿ ಇಯಾಳ ಏ ಕಾಣಿಸ್ತಾ ಇದ್ಲಪ್ಪ ಅಂದ್ರೆ ಅವಳ ಮುಂಗುರುಳು ತಳತಳ ಹೊಳೆಯುತ್ತಿತ್ತು. ಕುಬಿ ಡಾಕ್ಟರ್ ಬಾ ಎನ್ನುವಂತೆ ಅವಳನ್ನ ಕರೆದ್ರು. ಆಗ ರಾಮರಾಯ ಅವಳನ್ನ ಕಿಟಕಿಯಿಂದ ನೋಡ್ತಾ, ಓಹೋ ಏನೇ ಯಾಲಿಯೋ ಇಲ್ಲಿ ಯಾಲಿ ಅಂತ ಇಲ್ಲಿ ಉದಾಹರಣೆಗೆ ಸುಬ್ಬಾ ಭಟ್ರು ಮತ್ತೆ ಈ ಇವರೆಲ್ಲ ಅಲ್ಲಿ ಊರಿನ ಜನ ಎಲ್ಲ ಇವಳನ್ನ ಇಯಾಲ ಅಂತ ಕರಿತಾ ಇಲ್ಲ, ಯಾಲಿ ಅಂತ ಕರಿತಾ ಇದ್ರು.
ಹಾಗೇನೆ ಎಲ್ಲ ಸರಿ ಅಮ್ಮ ಹೇಳಿದ್ದಾರೆ ಅಂತ ಒಂದ್ ಕಡೆ ಅವಳು ಚಿಂತೆ ಆಗ್ತಾ ಇದೆ, ಅಮ್ಮ ಹೇಳಿದ್ರ ಏನು ಈ ವಿಚಾರ ನಾನು ಹೇಗೆ ಹೇಳೋದು ಅಂತ. ಸರಿ ಆ ಡಾಕ್ಟರ್ ಕರೆದ್ರು, ಕುಬಿ ಡಾಕ್ಟರ್. ಇವಳು ಹೊರಟ್ಲು. ನಿನ್ನದೇ ನಮ್ಮ ಔಷಧಿ? ಹೌದು, ನಾ ನಿನ್ನೆ ಬರೆದು ಕೊಟ್ಟಿದ್ರಿ, ಅದು ನಮ್ಮ ತಂದೆ ತಂದು ಕೊಟ್ಟಿದ್ದಾರೆ, ನಾನು ಅದನ್ನ ನಮ್ಮಮ್ಮ ಹೇಳಿದ್ರು ಇದನ್ನ ನಿಮ್ ಕೈ ಕೊಟ್ಟು ಈಸ್ಕೊಂಡ್ರೆ ರೋಗ ಗುಣ ಆಗುತ್ತೆ ಅಂತ. ಇಲ್ಲಮ್ಮ ನೋಡಮ್ಮ, ಈ ಔಷಧಿಯನ್ನ ದಿನಕ್ಕೆ 3 ಹೊತ್ತು 1 ಚಮಚ ತೆಗೆದುಕೊಳ್ಳಿ, ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆಗ ಕುಬಿ ಡಾಕ್ಟ್ರು ಈ ರೀತಿ ಹೇಳಿದಂತ ಸಂದರ್ಭದಲ್ಲಿ, ಅಯ್ಯೋ ಈ ಕುರುಡು ನಂಬಿಕೆಯ ವಿರುದ್ಧ, ಯಾಕೆಂದ್ರೆ ನಮ್ ತಾಯಿ ಹೇಳಿದ್ದಾರೆ ಈ ಔಷಧಿಯನ್ನ ನೀವು ತೆಗೆದುಕೊಂಡು ಮತ್ತೆ ನನ್ನ ಕೈ ಕೊಡ್ಬೇಕಂತೆ ಆದ್ರ ಅಂತ ಹೇಳಿದ್ದಾರೆ ಅಂತಕ್ಕಂಥದ್ದು. ಆಗ ಕಾಂಪೌಂಡ್ರು ಈ ಒಂದು ವಿಚಾರವಾಗಿ ಪ್ರಚಾರ ಮಾಡಿದ್ದು, ಹಾಗೇನೆ ಕುಬೇರರ ಒಂದು ಜ್ಞಾನ ಪ್ರತಿಭೆ ಆಗಿರ್ಬೋದು, ಏಕಾಗ್ರತೆ ಮತ್ತೆ ಅವರ ಹಸ್ತ ಕೈ ಚಳಕ, ಅವರ ಕೈಗುಣ ತುಂಬಾ ಒಳ್ಳೇದು ಅಂತಕ್ಕಂಥದ್ದು, ಇದೆಲ್ಲವೂ ಕೂಡ ಇಲ್ಲಿ ಯಾಕೆ ಈ ಒಂದು ಕುರುಡು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ ಈ ಜನ? ಅಥವಾ ಕುಬೇರ ಎಲ್ಲೋ ಒಂದ್ ಕಡೆ ಮಹಾವೈದ್ಯನೆಂದು ಹೆಸರುವಾಸಿಯಾಗಿರುವುದು, ಭಾರೀ ವರ್ಚಸ್ಸು, ಇಲ್ಲಿ ಒಂದ್ ಕಡೆ ಪಂಜೂರ್ಲಿಯೋ ಅಥವಾ ಜಟ್ಟಿಗನೋ ಆಗುತ್ತಿದ್ದ ಇಯಾಲ ಈಗೆನ್ನು ಏನು ಸಪ್ಪಗಾದಳು. ಯಾಕೆಂದ್ರೆ ಇಲ್ಲ ಅಮ್ಮ ಏನಿಲ್ಲ, ಆ ಥರದ್ದೇನಿಲ್ಲ ಅಂದಾಗ ಅವಳು ಎಲ್ಲೋ ಒಂದ್ ಕಡೆ ಕಣ್ಣೀರ್ ಹಾಕ್ತಾಳೆ. ಆ ಕಣ್ಣೀರ್ ಹಾಕ್ತಂತ ಸಂದರ್ಭದಲ್ಲಿ ಕೊನೆಗೆ ನಮ್ಮ ಕುಬೇರ ಇಲ್ಲಿ ರಾಮರಾಯರು ಏನ್ ಹೇಳ್ತಾರೆ, ಸರ್ ಏನ ಕೈ ಮುಟ್ ಕೊಟ್ಬಿಡಿ ಸರ್ ಆಯ್ತು ಅಂತ ಅಂದಾಗ ಅವನು ಔಷಧಿಯನ್ನ ಸೀಸೆಯನ್ನು ತೆಗೆದುಕೊಂಡು ಮತ್ತೆ ಅದನ್ನ ಮುಟ್ಕೊಡ್ತಾನೆ. ಆ ಕುಬಿ ಡಾಕ್ಟರ್ ಮತ್ತೆ ಹೇಳ್ತಾರೆ, ನೋಡಮ್ಮ ಯಾರು ಔಷಧಿ ಮುಟ್ಟಿದ್ರು ಒಂದೇನೆ, ಯಾಕೆಂದ್ರೆ ಆ ಔಷಧಿ ಒಳ್ಳೆಯದಾಗಿದ್ದರೆ ಅದು ಏನಾಗುತ್ತಪ್ಪ ಅಂದ್ರೆ ನಿನ್ನ ರೋಗವನ್ನ ವಾಸಿ ಮಾಡುತ್ತೆ ಅಷ್ಟೇನೆ. ಯಾರೋ ಕೈ ಮುಟ್ಟಿ ಕೊಟ್ಟ ತಕ್ಷಣ ಅದು ಎಲ್ಲೋ ಒಂದ್ ಕಡೆ ಒಳ್ಳೆಯ ಔಷಧಿ ಅಥವಾ ರೋಗ ವಾಸಿ ಆಗುವುದಿಲ್ಲ ಅಂತಕ್ಕಂಥದ್ದು. ಔಷಧಿಯ ಗುಣದಲ್ಲಿ, ಔಷಧಿಯಲ್ಲಿ ರೋಗ ವಾಸಿಯಾಗುವಂತ ಗುಣ ಇದ್ರೆ ಖಂಡಿತ ವಾಸಿಯಾಗುತ್ತಮ್ಮ ಅಂತ ಹೇಳ್ತಕ್ಕಂಥದ್ದು. ಕೊನೆಗೆ ಇಷ್ಟೆಲ್ಲ ಆದ್ಮೇಲೆ ಏನೋ ನಿಮ್ ಕೈಯಿಂದ ಕೊಟ್ರೆ ಆ ಗುಣ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸಾರ್ ಅಂತ ಮತ್ತೆ ರಾಮರಾಯರು ವ್ಯಂಗ್ಯವಾಗಿ ಕುಬಿಗೆ ಹೇಳ್ತಾರೆ. ಅದೆಲ್ಲ ಮುಗಿಯುತ್ತೆ. ಅದಾದ್ಮೇಲೆ ರಾಮರಾವ್, ನಿಮ್ಗೆ ಎಷ್ಟ್ ಸತಿ ಹೇಳಿದ್ರಿಂದ್ರಿ ಈ ರೀತಿ ಈ ತರ ಮಾತನಾಡ್ಬೇಡಿ, ಯಾಕೆ ಈ ತರ ಹಳ್ಳಿ ಜನಗಳಿಗೆ ಹೇಳಿ ಎಲ್ಲೋ ಒಂದ್ ಕಡೆ ಅವ್ರನ್ನ ಹಾಳ್ ಮಾಡ್ತಾ ಇದ್ದೀರಾ ಅಥವಾ ಮೂಢನಂಬಿಕೆಯನ್ನ ಬಿತ್ತುತ್ತಾ ಇದ್ದೀರಲ್ಲ ನೀವು ಅಂತಕ್ಕಂಥದ್ದು. ನೋಡ್ರಿ, ನಾನಿರೋದು ಸಂಬಳ ತಗೊಂಡು ಸುಳ್ಳು ಸುದ್ದಿ ಹಬ್ಬಿಸಲಿಕ್ಕಲ್ಲ ಎಂದು ರಭಸದಿಂದ ಹೇಳಿದ್ರು. ಆಗ ನೀವೇನೇ ಹೇಳಿ ಸಾರ್, ನೋಡಿ ಕುಬಿ ಮತ್ತೆ ಹೇಳ್ತಾನೆ, ನೀವೇನೇ ಹೇಳಿ ಸಾರ್, ಒಬ್ಬ ಆ ಏನೇ ಅಲ್ಲಿ ವೈದ್ಯರ ಮೇಲೆ ಅವಲಂಬಿಸಿರುತ್ತೆ ಸಾರ್. ಅದಕ್ಕೊಂದು ಕತೆ ಇದೆ ಸಾರ್. ಒಂದು ಕಾಳಪ್ಪ ಅಂತ ಒಬ್ರು ಡಾಕ್ಟರ್ ಇದ್ರು ಸಾರ್ ಹಿಂದೆ. ಆ ಕಾಳಪ್ಪ ಆ ಪುಣ್ಯಾತ್ಮ ಏನೇ ಔಷಧಿ ಕೊಡ್ಲಿ ಒಂದೇ ಒಂದು ಕೇಸು ಉಳಿತಿರ್ಲಿಲ್ಲ ಸಾರ್. ಬರೀ ಔಷಧಿಯಿಂದಲೇ ಎಲ್ಲವೂ ಅಲ್ಲಿ ಎಲ್ಲೋ ಒಂದ್ ಕಡೆ ಆ ವಾಸಿ ಆಗ್ತಾ ಇತ್ತು ಸರ್. ಅಂತಹ ಒಂದು ಕೈಗುಣ ಆ ವ್ಯಕ್ತಿದು ಅಂತಕ್ಕಂಥದ್ದು. ಇಷ್ಟೆಲ್ಲ ಬದಲು ಮಾತನ್ನ ಆಡ್ತಾ ಇದ್ದ.
ಕುಬಿ ರಾಮರಾಯನ ತರ್ಕ ನೋಡಿ, ಈ ಇಯಾಲ ಕರೆದು ಇಯಾಲ ತಿರುಗಿ ದುಃಖದಿಂದ ಕಣ್ಣೀರು ಸುರಿಸುತ್ತಾ ಬಾ ಅಮ್ಮ ಇಯಾಲ ಅಂತ ಹೇಳಿ ತನ್ನ ಕೈ ಮುಟ್ಟಿ ಔಷಧಿಯನ್ನ ಅಲ್ಲಿ ಕೈಯಿಂದ ಔಷಧಿ ಮುಟ್ಟಿ ಕೊಡುತ್ತೇನೆ, ಆದರೆ ನೋಡಮ್ಮ ಬಾಯಿಂದ ಹೇಳ್ತಾ ಇದ್ದೀನಿ, ಯಾರು ಮುಟ್ಲಿ ಇಲ್ಲ ಅಥವಾ ಏನೇ ಆಗ್ಲಿ ಔಷಧಿ ಒಂದೇ ಅನ್ನೋದನ್ನು ಮಾತ್ರ ಇಲ್ಲಿ ಮುಖ್ಯ, ಇದರಲ್ಲಿ ನೀನು ನನ್ನ ಮಾತಿನಲ್ಲಿ ನಂಬಿಕೆ ಇಡಮ್ಮ ಅಂತ ಹೇಳಿ ಸೀಸೆಯನ್ನ ತೆಗೆದುಕೊಂಡು ಇಲ್ಲಿ ಮುಟ್ಟಿ ಏನ್ ಮಾಡ್ತಾರೆ ನಮ್ಮ ಕುಬೇರ ಅಥವಾ ಇಲ್ಲಿ ಕುಬಿ ಡಾಕ್ಟರ್ ಕೊಡ್ತಾರೆ. ಇಲ್ಲಿ ಕುಬಿ ಡಾಕ್ಟರ್ ಪ್ರಕಾರ ಔಷಧಿ ಸೀಸೆಯನ್ನ ಮುಟ್ಟಿ ಕೊಟ್ರೆ ಅದು ಗುಣ ಆಗೋದಿಲ್ಲ ಅಂತಕ್ಕಂಥದ್ದು. ಆದ್ರೆ ಈ ಜನಕ್ಕೆ ಏನಾಗಿದೆಯಪ್ಪ ಅಂದ್ರೆ ಔಷಧಿ ಸೀಸೆಯನ್ನ ಕುಬಿ ಡಾಕ್ಟ್ರು ಕೈಯಿಂದ ಮುಟ್ಟು ಕೊಟ್ರೇನೆ ಎಲ್ಲ ಒಂದ್ ಕಡೆ ರೋಗ ವಾಸಿಯಾಗುತ್ತೆ ಅನ್ನುವಂತಹ ಒಂದು ಕುರುಡು ನಂಬಿಕೆ ಆ ಜನರಲ್ಲಿ ಇದೆ ಅಂತಕ್ಕಂಥದ್ದು, ಎಲ್ಲಿ ಭೈರಾಪುರದ ಜನರಲ್ಲಿ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಆ ನಂಬುಗೆ ಶ್ರದ್ಧೆ ಇಲ್ಲದಿದ್ರೆ ಒಂದನ್ನ ಅವನು ವಿಪರೀತವಾಗಿ ಮುಜುಗರ ಆಯ್ತು, ಇನ್ನೊಂದ್ ಕಡೆ ದುಃಖವೂ ಕೂಡ ಆಯ್ತು. ಇಯಾಲ ತಲೆ ತಗ್ಗಿಸಿ ಔಷಧಿ ಸೀಸೆಯನ್ನ ಸ್ವೀಕರಿಸ್ತಾ ಇದ್ದಾಳೆ. ತುಂಬಾ ಗೌರವಪೂರ್ವಕವಾಗಿ ಅವಳು ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಔಷಧಿ ಸೀಸೆಯನ್ನ ವಿನಮ್ರವಾಗಿ ಸ್ವೀಕರಿಸಿದ್ಲು ಇಯಾಲ ಕುಬಿ ಡಾಕ್ಟರ್ ಹತ್ತಿರ. ಇದೆಲ್ಲ ಆದ್ಮೇಲೆ ರಾಮರಾಯ ಇನ್ನೊಂದು ಪೂಜಾ ಕರ್ಮವೋ, ಅವನೇನ್ ಮಾಡ್ತಾ ಇದ್ದಾನೆ, ಇದೊಂದು ಪೂಜಾ ಕರ್ಮವೋ ಎನ್ನುವಂತೆ ಭಕ್ತಿ ಶ್ರದ್ಧೆಗಳಿಂದ ವೀಕ್ಷಿಸ್ತಾ ಇದ್ದ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು kubi mattu Eiyala ಅನ್ನುವಂತಹ ಕಥಾಭಾಗ ಒಂದರ ಬಗ್ಗೆ ಇಲ್ಲಿ ವಿಚಾರವನ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇದು ತುಂಬಾ ಎಲ್ಲ ಒಂದ್ ಕಡೆ ದೊಡ್ಡದಾದಂತಹ ಒಂದು ದೊಡ್ಡ ಕತೆ. ಅದಕ್ಕೆ ನಾನು ನಿಮ್ಮ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಒಂದು ಎರಡು ಈ ತರದ ಭಾಗಗಳನ್ನ ಮಾಡಿ ಅರ್ಥೈಸುವಂತಹ ಒಂದು ಪ್ರಶ್ನೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಪ್ರಶ್ನೆ ಮೊದಲೇ ನಾನು ನಿಮಗೆ ಹೇಳಿರ್ತೀನಿ, ಆ ಹೇಳ್ತಕ್ಕಂಥ ಪ್ರಶ್ನೆಗೆ ಇದೆಲ್ಲವೂ ಕೂಡ ಉತ್ತರವಾಗಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಂದು ಭಾಗದ ಬಗ್ಗೆ ಚರ್ಚೆ ಮಾಡೋಣ. ಎಲ್ರಿಗೂ ಶುಭವಾಗ್ಲಿ.